ಗುರು ಕಣ್ಣು ಹೊಡೆದ್ರು ಗುರು ಕಣ್ಣು ಹೊಡೆದ್ರು ಅಂದೆ.
ಅಂತ ಕಣ್ಣು ಹೊಡೆದ್ರ?
ಹೌದು, ಕಣ್ಣು ಹೊಡೆದ್ರು ಗುರುಗಳು.
ನಿನ್ನ ಎಲ್ಲಿ ಅಪ್ಪ ಕಣ್ಣು ಹೊಡೆಯುವುದು ಬೇರೆ, ಕಣ್ಣು ಬಿಡುವುದು ಬೇರೆಯಾ? ಎಲ್ಲಿ ಕಣ್ಣು ಹೊಡೆದ್ರು? ಯಾರಿಗೆ ಕಣ್ಣು ಹೊಡೆದ್ರು?
ಕಣ್ಣು ಬಿಡುವುದಾ? ನಾ ಕಣ್ಣು ಹೊಡೆದು, ಅದು ಕಣ್ಣು ಹೊಡೆಯುವುದಲ್ಲ, ಕಣ್ಣು ಹೊಡೆದ್ರು.
ಕಣ್ಣು ಅಲ್ವೋ, ಕಣ್ಣನ್ನ ತೆರೆದರು.
ಹಾಂ
ಹೊಡೆಯುವುದು ಬೇರೆ, ತೆರೆಯುವುದು ಬೇರೆ, ಒಡೆಯುವುದು ಬೇರೆ.
ಹಾಂ, 300 ಬೇರೆ ಇತ್ತಲ್ಲ ಅದು.
ಅವನು ಕಣ್ಣು ಹೊಡೆದ ಬೇರೆ, ಇವರು ಕಣ್ಣು ತೆರೆದರು.
ಹಾಂ, ಓ, ಕಣ್ಣು ತೆರೆದ್ರು.
ನೀ ಸಾಹಿತ್ಯದ ಬಗ್ಗೆ ಒಂದು ಲಕ್ಷ ಇಟ್ಟುಕೋ.
ಹಾಂ ಹಾಂ
ಯಾರಯ್ಯ ನಾನು?
ಹಾಂ, ರಗಳೇ ಇಲ್ಲ.
ಎಂತಾಯ್ತಾ? ಎಂತಾಯ್ತಾ?
ನಾನು ಅದಕ್ಕೆ ಮಾತಾಡ್ಸೋದು ಬೇಡ, ಹೋಗು ಅಂದೆ. ಹೌದು, ನಿಮ್ಮ ಮತ್ತೆ ಪಾಪ ಇಷ್ಟೊತ್ತು ಮಲ್ಕೊಂಡಿದ್ರ ಅವರು, ಒಳ್ಳೆ ನಿದ್ದೆಯಲ್ಲಿದ್ದರು ಪಾಪ.
ಎಂತಾಯ್ತು? ಏನಾಯ್ತಾ?
ನೀವು ಬಂದು ಎಬ್ಸಿದ್ರ ಇಲ್ವಾ?
ಹಾ
ಅವ್ರಿಗೆ ತಾನು ಯಾರು, ಎಲ್ಲಿಂದ ಬಂದಿದ್ದೆ ಎಂತ ಗೊತ್ತಿಲ್ಲ.
ಹಾ
ಅದಕ್ಕೆ ಈಗ ಬಂದ್ಕೊಂಡು ಯಾರಯ್ಯ ನಾನು, ಅವ್ರಿಗೆ ಯಾರಂತ ಅವರೇ
ಹಾ ನಿನ್ನ ನೀ ಮಧ್ಯೆ ಏ ವಾಕ್ಯಾರ್ಥ ಗೊತ್ತುಂಟ, ಶಬ್ದಾರ್ಥ ಗೊತ್ತುಂಟ ನಿನಗೆ?
ಅವ್ರು ಹೇಳ್ದ
ವಾಕ್ಯಾರ್ಥ ಆಗಲಿಲ್ಲ. ಯಾರಯ್ಯ ನಾನು ಮುಂದೆ ಹೇಳಲಿಕ್ಕಿತ್ತು, ನೀ ಮಧ್ಯದಲ್ಲಿ ಬಾಯಿ ಹಾಕಿದೆ.
ಒಂದು ವಿಷಯ ಇತ್ತ, ಅವ್ರು ಹೇಳಲೇ ಇಲ್ಲಲ್ಲ ಮರ.
ಮತ್ತೆ ಹೇಳ್ತಾರೆ ಈಗ.
ಯಾರಯ್ಯ ನಾನು ಯೋಗಾರೂಢನಾಗಿಹೇ.
ಈಗ ಗೊತ್ತಾಯ್ತಾ?
ಹಾ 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 ಹಾ, ಯೋಗಾರೂಢರು.
ಹಾ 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 ಹಾ
ಇಲ್ಲಿವರೆಗಾಗಿ ಬಂದು ಬಗೆ ಬಗೆಯಲ್ಲಿ ನನ್ನನ್ನು ಬೇಡಿಕೊಳ್ಳುತ್ತಾ ಇದ್ದೀರಿ.
ಹಾ,
ಹೌದು ಸ್ವಾಮಿ.
ನಿನ್ನನ್ನು ಸರಿಯಾಗಿ ನೋಡಿದಾಗ ನಿನ್ನ ತಲೆಯ ಮೇಲೆ ಮಣ್ಣಿನ ಹೆಂಡೆಯನ್ನು ಹೊತ್ತುಕೊಂಡಿದ್ದೀಯ.
ಆ ಏನ
ಅಂತ ಬಂಗಾರದ ಗಿರ್ಮಿಟ್, ಅಂತ ಬಂಗಾರದ ಗಿರ್ಮಿಟ್ ಹೊತ್ಕೊಂಡಿದ್ರಿ ನೀವು.
ಯಾಕೆ ಬಿಟ್ವಾ?
ಅಲ್ಲ, ಇದು ಬಂಗಾರದ ಹಾ ಕಿರೀಟ ಹೊತ್ಕೊಂಡಿದ್ರಿ.
ಕಿರೀಟ ಕಿರೀಟ. ಹಾ
ಮೊನ್ನೆ ಅಂಟೆ
ಇಲ್ವೋ ನೀನು?
ಮರದ್ದಂದ್ರೆ ನಂಗೆ ಬೇಸರ ಇಲ್ಲ ಆಗಿತ್ತು.
ಹಾ ಅದಕ್ಕೆ ನೀ ಹೆಡ್ಡ ಅಂತ ಹೇಳುವುದು.
ಮೊನ್ನೆ ಅಂಟೆ ಅಂದ್ಬಿಟ್ರಲ್ಲ ಮರ್ರೆ ಅವರು. ಕೊಡಿಯ.
ಅವರಿಗೆಲ್ಲ ಚಿನ್ನವೂ ಒಂದೇ, ಮಣ್ಣು ಒಂದೇ.
ಹಾ, ಅಂದ್ರೆ ಅವ್ರು ಎಲ್ಲ ಬಿಟ್ಟು.
ಈ ಭೂಮಂಡಲದಲ್ಲಿ ಚಿನ್ನ ಇವತ್ತು ಸಿಗ್ತದೆ, ನಾಳೆ ಹೋಗ್ತದೆ.
ಹಾ ಹ್ಞೂ ಹಾ ಹಾ ಹಾ, ಮಣ್ಣಲ್ಲಿ ಮಣ್ಣಾಗಿ ಹೋಗುವುದು.
ಮಣ್ಣು ಕಳೆದು ಹೋಗ್ತದೇನಾ? ಹಾ, ಅದು ಯೋಗ್ಯತೆ ಇದೆ.
ಮಣ್ಣು ಬೇಕು.
ಹಾ, ಮತ್ತೆ
ನಾವು ಬಯಸುವುದು 1001.
ಹಾ, ನಾನು 2 ದಿವಸ ಆಯ್ತು ಹುಡುಕ್ತಿದ್ದೆ, 500 500 ಯಾರು ಕೊಡ್ತರು ಅಂತೇಳಿ.
ಹ್ಮ್
ಇವರು 1001ಕ್ಕೆ ಹೋದ್ರು ಇವರು.
ಆ ನೀ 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 ಅಲ್ಲ ಹಾಗೆ ಹಿಡ್ಕೊಳ್ಳೋದು ಅದೇನು?
ನಂಗೆ ಅದೇ ಹೆಚ್ಚು ಬೇಡ, 500 ಕೊಟ್ಟರು ಸಾಕು ಅಂತ ಇರ್ತಿದ್ದೆ ನಾನು. ಇವರು 1001 ಹೇಳ್ತಾ ಇದ್ರು. 1001 ಕೊಡು ಕಾಲುವ
ಅಲ್ಲೋ, ನೀನ್ ಇಂಥವ್ರು ಒಡನಾಟ ಇನ್ನೂ ಮಾಡಬೇಕು.
ಯಾಕೆ ಕೊಡೆಯ?
1001, 1001,
ಹಾ ಹಾ ಹಾ, 1001 ಬೇರೆ,
1001 ಬೇರೆ, 1001.
ಸಾವೇ ಇರದ ಒಂದು.
ಆ
ಹಾ ಹಾ ಹಾ,
ನಮಗೆ ಗಂಡು ಬೇರೆಯಲ್ಲ, ಹೆಣ್ಣು ಬೇರೆಯಲ್ಲ.
ಬನ್ನಿ ಹೋಗುವ.
ಯಾಕೆ ಯಾಕೆ?
ಇದು ಅಪಾಯ. ಎರಡು ಒಂದೇ ಅವ್ರಿಗೆ, ಯಾವ್ದಾರು ಬೇಕಿದು.
ಇಲ್ಲ ಬಾರ ಇಲ್ಲಿ. ಗಂಡು ಒಂದೇ ಹೆಣ್ಣು ಒಂದೇ ಅಂತ ಯಾಕೆ ಹೇಳಿದ್ದು?
ಇವರು ಅಲ್ಲ, ಇವರು ಯಾವ ಸ್ವಾಮೀಜಿಗಳು ಇವರು?
ನೀ ಏನ್ ತಿಳ್ಕೊಂಡೆ?
ಅದು ಎಂತ ಮಾರ?
ನಿತ್ಯಾನಂದ ಬೇರೆ
ಹಾ ಹಾ, ಇವ್ರು ನಿತ್ಯಾನಂದ ಅಲ್ಲವೇ?
ಅಲ್ವಾ? ಮುಖದಲ್ಲಿ ಆನಂದ ಉಂಟೇನಾ?
ಹಾ, ಬಿಗುವಾನ ಉಂಟು ಇವರದ್ದು.
ಆ ಅಂದ್ರೆ ನಿರ್ಭಾವ.
ಹಾ ಹಾ, ನಿರ್ಭಾವ. ಹಾ ಹಾ,
ಏನು ಕೊಟ್ಟರು ಆಶಿಸುವ ಮನಸ್ಥಿತಿ ಮುಖದಲ್ಲೂ ಸಹಿತ ವ್ಯಕ್ತವಾಗುವುದಿಲ್ಲ.
ಅಂದ್ರೆ ಇವರಿಗೆ ಎಲ್ಲ ಒಂದೇ.
ಎಲ್ಲ ಒಂದೇ. ಸುಖ ಭೋಗಗಳನ್ನು ತೊರೆದವರು. ಹೆಣ್ಣು ಗಂಡಿನಲ್ಲಿ ಭೇದ ಇಲ್ಲ, ಸಮಾನವಾಗಿ ಕಾಣುವುದರಿಂದ ಹೆಣ್ಣು ಒಂದೇ ಗಂಡು ಒಂದೇ.
ನಾವು ಕಾಂತಾರಹಿತರು, ಕಾಂತಾರಹಿತರು.
ಕಾಂತಾರ ಸುದ್ದಿ ಹೇಳ್ತಾರಲ್ಲ ಇವರು, ಕಾಂತಾರ ಕಾಂತಾರ ಅಂದ್ರಪ್ಪ.
ಕಾಂತಾರಹಿತರು ಅಂದ್ರೆ ಹೆಂಡತಿ ಇಲ್ಲ.
ಹಾ ಹಾ ಹಾ, ಅದಕ್ಕೆ ಗಂಡು ಆದ್ರೂ ಒಡ್ಲೆ ಹೆಣ್ಣಾಡು ಒಡ್ಲೆ ಅಂತ ಹೇಳಿದ್ರು.
ಅಯ್ಯೋ, ನಿನ್ನೆಲ್ಲಿ ತರ ಪಡ್ಕೊಳ್ಳುವುದ ಅದಲ್ಲ.
ಅದೇ ಅದೇ. ಹಾ
ಅಂದ್ರೆ ಮದುವೆ ಸಂಸ್ಕಾರ ಇಲ್ಲ, ಸುಖ ಭೋಗಗಳನ್ನ ಬಿಟ್ಟಿದ್ದಾರೆ ಅಂತ.
ಹಾ ಹಾ ಹಾ, ಕಾಂತಾರಹಿತರು, ಕಾಂತಾರಹಿತರು.
ಆ ಯಾಕೆ?
ಹಾ,
ಕಾಂತಾರವನ್ನ ಇಷ್ಟಪಡುವವರು.
ಇವರು ಕಾಂತಾರವನ್ನು ಇಷ್ಟಪಡ್ತಾರೆ ಅಂತ ಆಯ್ತು.
ಆ
ನಾವು ಐದನ್ನ ನಿಗ್ರಹಿಸಿದ್ದೇವೆ,
ಇದು ನೀವು ಕಾಂತಾರ ಇಷ್ಟಪಡೋದು ಭಾಗ ಒಂದ ಭಾಗ ಎರಡ?
ಯೋಚನೆಯಲ್ಲುಂಟು.
ನೋಡಿ ನೋಡಿ. ಹಾ
ನಾವು ಐದನ್ನು ನಿಗ್ರಹಿಸಿದ್ದೇವೆ, ಆರನ್ನ ಮೆಟ್ಟಿದ್ದೇವೆ.
ಯಪ್ಪ, ಓಯ್ ಕೇಳಿದ್ರ ಮಾತು? 5 ನಿಗ್ರಹಿಸಿದ್ರಂತೆ, 6 ಮೆಟ್ಟಿದ್ರಂತೆ, 7 ನನ್ನ ಮೆಟ್ರು ಮೆಟ್ರು ರಗಳೆ ಬೇಡ, ಅದಕ್ಕೆ ಮುಂದೆ ಬಂದೆ ಮೆಟ್ಟು.
ಆ ಮೆಚ್ಚುವುದಲ್ಲ, ನೀನು ಕೊನೆಗಾದರೂ ಅವರಿಲ್ಲಿ ಇದ್ದ ಮೇಲೆ ಕೆಲವು ಪುಸ್ತಕ ತಗೊಂಡು ಓದು.
ಹಾ, ಅಂದ.
ಏನದು? ಪಂಚೇಂದ್ರಿಯವನ್ನ ನಿಗ್ರಹಿಸಿದವರು, ಅರಿಷಡ್ವರ್ಗವನ್ನ ಮೆಟ್ಟಿದವರು.
ಹಾ, ಪಂಚೇಂದ್ರನ್ನು ಬಿಗಿ ಹಿಡಿದು ದೃಷ್ಟಿಯನ್ನು ನಾಸಿಕಾಗ್ರದಲ್ಲಿ ಕೇಂದ್ರೀಕರಿಸಿ,
ನಾಸಿಕದಲ್ಲಿ
ನಾಸಿಕಾಗ್ರದಲ್ಲಿ ಕೇಂದ್ರೀಕರಿಸಿ, ಹಾಗೆ ಹಾಗೆ ಹಾಗಿದೆ.
ಆ ಹಾಗೆ ಮಾಡಿದವರು.
ನಮ್ಮ ಗುರಿ ಇರುವುದು ಲಕ್ಷದೆಡೆಗೆ
ಹಾ, ಆವಾಗ 1001 ಅಂದ್ರು, ಈಗ ಒಂದೇ ಸರ್ತಿ ಲಕ್ಷ ಶುರುವಾಯ್ತಿರೋದು.
ಯಾವುದಕ್ಕೆ ಯಾವುದಕ್ಕೆ?
ಅಲ್ಲ, ನಾವು ಲಕ್ಷ ಕಾಣಬೇಕು ಅಂದ್ರೆ ಬೇಕ ನಮ್ಮ ಅವಸ್ಥೆ. ಇಲ್ಲಿವರೆಗೆ ನಮ್ಮ ಲಕ್ಷ ಕಾಣಲಿಕ್ಕಾಗಿಲ್ಲ.
ಹ್ಮ್
ಏನು 50 25 ಒಳಗೆ ಇದ್ದೇವೆ ಬಿಟ್ರೆ ಲಕ್ಷ ಹತ್ರ ಹೋಗ್ಲಿಕ್ಕಾಗ್ಲಿಲ್ಲ. ಇವರು ಲಕ್ಷ ಹೇಳ್ತಾ ಇದ್ದಾರೆ ಈಗ.
ಅದಲ್ವ, ಆ ಲಕ್ಷ ಅಲ್ಲ.
ಮತ್ತೆ
ಇವರೆಲ್ಲ ಜಪವನ್ನ ಅನುಷ್ಠಾನವನ್ನು ಮಾಡುವುದು ಯಾಕೆ?
ಯಾಕೆ?
ಲೋಕ ಕಲ್ಯಾಣಕ್ಕಾಗಿ. ಅದನ್ನ ಲಕ್ಷ ಇಟ್ಟವರು.
ಹಾ, 1 ಲಕ್ಷ ಅಲ್ಲ, ಆ ಲಕ್ಷ.
ನೀವು ಹುಡ್ಕೊಂಡು ಹೋದ್ರೆ ಸಿಕ್ಕು ಲಕ್ಷ ಅಲ್ಲ ಅದು.
ಹಾ, ಸಿಗುದಿಲ್ಲ.
ಅಂದ್ರೆ ಅದು ಕೇಂದ್ರೀಕೃತವಾಗಿದೆ, ಕೇಂದ್ರಕ್ಕೆ ನಾವು ತಗೊಂಡು ಹೋಗುದು.
ಹಾ, ಕೇಂದ್ರದಲ್ಲಿ ಉಂಟು ಲಕ್ಷ. ಹಾ ಹಾ, ಅಲ್ಲೇ ಇರಲಿ, ಅಲ್ಲೇ ಇರಲಿ,
ಇರಲಿ,
ಎಂಥದ್ದ
ಹಾಗಲ್ಲ,
ಕೇಂದ್ರದಲ್ಲೇ ಇರಲಿ ಅಂದ್ರಪ್ಪ ಮಾತ.
ಅಂದ್ರೆ ಮಾತಿರಲಿ.
ಇರಲಿ.
ಹಾ.
ಇಲ್ಲಿಯವರೆಗಾಗಿ ಬಂದು ಬಗೆ ಬಗೆಯಲ್ಲಿ ಬೇಡಿಕೊಳ್ತಾ ಇದ್ದೀರಿ.
ಹ್ಮ್ ಹಾ ಆ ಹಾ ಸ್ವಾಮಿ.
ಈಗ ನಿಮ್ಮಲ್ಲಿ ಕೇಳುವುದು, ನೀನು ಯಾರು, ಎಲ್ಲಿಯವ, ಯಾಕಾಗಿ ಬಂದಿದ್ದೀರಿ ಹೇಳ್ಬೋದಲ್ಲ?
ಗುರುವರ್ಯ ಬಿಲ್ನ.